ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಕ್ಫ್ ಕಾಯ್ದೆಯ ಕುರಿತಾದಂಥ ವಿಚಾರಣೆ ಸುಪ್ರೀಂ ಕೋರ್ಟಿನಲ್ಲಿ ನಿನ್ನೆ ಮಂಗಳವಾರ. ಇಡೀ ದೇಶದ ಚಿತ್ತ ಸುಪ್ರೀಂ ಕೋರ್ಟಿನತ್ತ. ಏನು ಮಧ್ಯಂತರ ಆದೇಶವನ್ನು ಕೊಟ್ಟುಬಿಡ್ತಾರೆ ಅಂತ ಎಲ್ಲ ಪತ್ರಿಕೆಗಳಲ್ಲಿ, ನಿನ್ನೆ ಪತ್ರಿಕೆಯಲ್ಲಿ ಸುದ್ದಿ. ಮಧ್ಯಂತರ ಆದೇಶವನ್ನು ಕೊಡ್ತಾರೆ, ತಡೆಯಾಜ್ಞೆ ನೀಡಿಬಿಡ್ತಾರೆ, ವಕ್ಫ್ ಕಾಯ್ದೆ ಜಾರಿ ಆಗಲಾರ್ದ ಹಾಗೆ ಮಾಡ್ತಾರೆ ಹೊಸ ಚೀಫ್ ಜಸ್ಟಿಸ್ಸು ಅಂತ ಎಲ್ಲ ಕಡೆ ಸುದ್ದಿ ಮಾಡಲಾಗಿತ್ತು. ಬಹಳ ಇನ್ನಿಲ್ಲದ ಆತಂಕದೊಂದಿಗೆ, ಕುತೂಹಲದೊಂದಿಗೆ ಪ್ರತಿ ಕ್ಷಣದ ವಿಚಾರಣೆಯನ್ನು ನಾನು ಕೂತ್ಕೊಂಡು ನೋಟ್ಸ್ ಮಾಡ್ತಾ ಕೂತಿದ್ದೆ. ಅಚ್ಚರಿ ಎಂಬಂತೆ ವ್ಯತಿರಿಕ್ತವಾಗಿ ಚೀಫ್ ಜಸ್ಟಿಸ್ ಆದಂಥ JusticeBRGavai ಅವರು ಎದುರು ಪಾಳ್ಯದಲ್ಲಿರುವಂಥ ಮುಸಲ್ಮಾನರ ಪರವಾಗಿರುವಂಥ ವಕೀಲರ ಮೇಲೆ ದಾಳಿ ಮಾಡಿದ್ರು ಮಾಡಿದ್ರು ಮಾಡಿದ್ರು. ತುಷಾರ್ ಮೆಹ್ತಾ ಮಾತನಾಡಬೇಕಾದ ಅಗತ್ಯವೇ ಬರಲಿಲ್ಲ. ಅವ್ರು ಮಾತನಾಡಬೇಕಾದ ಮಾತುಗಳನ್ನೆಲ್ಲ ಸ್ವತಃ JusticeBRGavai ಅವರು ಮಾತನಾಡಿಬಿಟ್ರು. ಯಾರೂ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಎಲ್ಲಕ್ಕಿಂತ ಮಜಾ ಏನಂದರೆ ನೋಡಿ, ಕಳೆದ ಬಾರಿ ಯಾವಾಗ ಈ ವಕ್ಫ್ ಕಾಯ್ದೆ ತಿದ್ದುಪಡಿಯಾಗಿ ಲೋಕಸಭೆಯಲ್ಲಿ ಪಾಸಾಗಿ ರಾಷ್ಟ್ರಪತಿಯವರ ಅಂಕಿತ ಆಗತ್ತೋ ಅದರ ಕುರಿತಾಗಿ ಸಂವಿಧಾನಾತ್ಮಕವಾಗಿಲ್ಲ ಇದು, ಇದನ್ನು ರದ್ದು ಮಾಡಬೇಕು ಅಂತ ಅಸಾದುದ್ದೀನ್ ಓವೈಸಿಯಿಂದ ಹಿಡಿದು ಎಲ್ಲರೂ ಸುಪ್ರೀಂ ಕೋರ್ಟಿಗೆ ಮೊರೆ ಹೋದರು. ಆವಾಗ ಇದ್ದಂಥ ಜಡ್ಜು, ಚೀಫ್ ಜಸ್ಟಿಸು ಸಂಜೀವ್ ಖನ್ನಾ. ಸಂಜೀವ್ ಖನ್ನಾ ಅವರು ತಾವು ರಿಟೈರ್ ಆಗ್ತೀನಿ ಅಂತ ಗೊತ್ತಿದ್ರು ಕೂಡ ಇದನ್ನು ವಿಚಾರಣೆಗೆ ಎತ್ಕೋತಾರೆ. ಇದನ್ನು ಪೂರ್ಣಗೊಳಿಸಲ್ಲ ಅಂತ ಅವ್ರು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದ್ರೆ ಒಂದು ತಿಂಗಳ ಅವಧಿಯಲ್ಲಿ ಮುಗಿಯುವಂಥ ಪ್ರಕರಣವೇ ಅಲ್ಲ ಇದು, ಸಂವಿಧಾನಾತ್ಮಕ ಬಿಕ್ಕಟ್ಟಿನ ವಿಚಾರ. ಏಕೆಂದರೆ ಲೋಕಸಭೆಯಲ್ಲಿ ಪಾಸಾಗಿದೆ, ರಾಜ್ಯಸಭೆಯಲ್ಲಿ ಪಾಸಾಗಿದೆ, ಜಂಟಿ ಸಂಸತ್ ಸಭೆಯಲ್ಲಿ ಚರ್ಚೆಗಳಾಗಿದ್ದಾವೆ, ಎಲ್ಲ ಪಾರ್ಟಿಗಳ ಕುರಿತು ಅವರ ಅಹವಾಲುಗಳನ್ನು ಸ್ವೀಕರಿಸಲಾಗಿದೆ, ಜೊತೆಗೆ ರಾಷ್ಟ್ರಪತಿಯವರು ಸಹಿ ಹಾಕಿದ್ದಾರೆ. ಎಲ್ಲಿಯೂ ಕೂಡ ಲೋಪ ಆಗಿಲ್ಲ. ಎಲ್ಲರೂ ಸಭಾತ್ಯಾಗ ಆದಾಗ ಬಿಲ್ ಪಾಸ್ ಮಾಡಿರೋ ಬಿಲ್ ಅಲ್ಲ, ವೋಟಿಂಗ್ ಆಗಿ ಪಾಸ್ ಆಗಿದೆ. ವೋಟಿಂಗ್ ಎಷ್ಟಾಗಿದೆ? ಇದರ ಪರವಾಗಿ 288 ಜನ ಮತ ಹಾಕಿದ್ದಾರೆ, ವಿರುದ್ಧವಾಗಿ 232 ಜನ ಮತ ಹಾಕಿದ್ದಾರೆ ಲೋಕಸಭೆಯಲ್ಲಿ. ರಾಜ್ಯಸಭೆಯಲ್ಲಿ 128 ಜನ ಈ ಬಿಲ್ ಪಾಸ್ ಆಗಬೇಕು ಅಂತ ಮತ ಹಾಕಿದ್ದಾರೆ, 95 ಜನ ಬೇಡ ಅಂತ ಮತ ಹಾಕಿದ್ದಾರೆ. ಜೊತೆಗೆ ಇದರ ಕುರಿತಾಗಿ 2332 ಪುಟಗಳ ವರದಿಯನ್ನ, ಅಫಿಡವಿಟ್ ಅನ್ನ ಕೋರ್ಟಿಗೆ ಸಲ್ಲಿಸಲಾಗಿದೆ. ಇಷ್ಟೆಲ್ಲ ಬಂದೋಬಸ್ತ್ ಮಾಡಿದ ಪ್ರಕರಣಕ್ಕೆ ನೀವು ತಡೆಯಾಜ್ಞೆಯನ್ನು ಕೊಡೋಕ್ಕಾಗತ್ತಾ? ಮೊದಲನೇದಾಗಿ ಇದು ಅಡ್ಮಿಟ್ ಆಗೋದೇ ಕಷ್ಟ ಕೇಸು. ಅಡ್ಮಿಟ್ ಆದ ಮೇಲೆ ಅದರ ಕುರಿತಾಗಿ ತಕ್ಷಣದಲ್ಲಿ ವಿಲೇವಾರಿ ಅಂದರೆ ವಿಲೇವಾರಿ ಮಾಡಲಿಕ್ಕೆ ಆಗೋದಿಲ್ಲ.
ಸಾಂವಿಧಾನಿಕ ಬಿಕ್ಕಟ್ಟು ಉಂಟಾಗುವುದು. ಆವಾಗ ಜಸ್ಟಿಸ್ ಸಂಜೀವ್ ಖನ್ನಾ ಅವರಿದ್ದರು. ಸಂಜೀವ್ ಖನ್ನಾ ಅವ್ರು ಏನು ಮಾಡ್ತಾರೆ, ತಮ್ಮ ಜೊತೆ KV Viswanathan ಮತ್ತು ಸಂಜಯ್ ಕುಮಾರ್ ಅವರಿಬ್ಬರು ಜಡ್ಜನ್ನು ಸೇರಿಸ್ಕೊಂಡು ತ್ರಿಸದಸ್ಯ ಪೀಠದಲ್ಲಿ ಇದರ ವಿಚಾರಣೆ ಶುರು ಆಗುತ್ತೆ. ನೋಡಿ ಎಂಥ ವಿಚಿತ್ರ ಅಂದರೆ, ಹಿಯರಿಂಗು ನಡೆದು ಹೋಗುತ್ತೆ. ಹಿಯರಿಂಗ್ ನಡೆದು ಈಗಿರುವಂಥ ಸ್ಥಿತಿಯನ್ನು ಸ್ಟೇಟಸ್ ಕೋದಲ್ಲಿ ಇಡಿ ಅಂತ ಹೇಳಿ ಮೇ 15ಕ್ಕೆ ದಿನಾಂಕವನ್ನು ಗುರುತಿಸ್ತಾರೆ. ಮೇ 15ಕ್ಕೆ ಅವರು ಇರೋದೇ ಇಲ್ಲ. ಮೇ 13ಕ್ಕೆ ರಿಟೈರ್ ಆಗಿ ಹೋಗ್ಬಿಡ್ತಾರೆ. ಮುಂದೆ ಬಂದಿರುವಂಥ ಜಡ್ಜು JusticeBRGavai ಅವ್ರ ಬೆಂಚಿಗೆ ಬರುತ್ತೆ ಅದು. ಈಗ JusticeBRGavai ಅವ್ರಿಗೆ ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ. ಮತ್ತೆ ಪೀಠದಲ್ಲಿ ಹೊಸದಾಗಿ ಅವ್ರು ತಮ್ಗೆ ಯಾರು ಬೇಕೋ ಅವ್ರ ಜೊತೆಗೆ ಸೇರಿಸ್ಕೋಬೇಕು. ಅಲ್ಲಿ ಅವರು AG Masih ಅವ್ರನ್ನ ಜೊತೆಗೆ ಸೇರಿಸ್ಕೋತಾರೆ. ಜಸ್ಟಿಸ್ AG Masih ಮತ್ತು ಚೀಫ್ ಜಸ್ಟಿಸ್ BR Gavai ಇವರ ಬೆಂಚಿನಲ್ಲಿ ದ್ವಿಸದಸ್ಯ ಪೀಠದಲ್ಲಿ ಇದರ ವಿಚಾರಣೆ. ಇದು ಸಂವಿಧಾನಿಕ ಪೀಠದಲ್ಲಿ ವಿಚಾರಣೆ ಆಗಬೇಕಾದಂಥ ವಿಷಯ. ಚರ್ಚೆ ಆಗ್ತಾ ಇರೋದೆಲ್ಲಿ? ದ್ವಿಸದಸ್ಯ ಪೀಠದಲ್ಲಿ. ಯಾವ ಕಾಲಘಟ್ಟದಲ್ಲಿ ಆಗ್ತಾ ಇದೆ? ಯಾವಾಗ ಕೋರ್ಟು ರಜೆಯಲ್ಲಿದೆಯೋ ವೆಕೇಶನಲ್ ಬೆಂಚ್ನಲ್ಲಿ ಇದರ ವಿಚಾರಣೆ. ಈಗಿರೋ ಜಡ್ಜ್ ಆದರೂ ಇದ್ದಿದ್ದನ್ನು ಪೂರ್ಣಗೊಳಿಸುವಂಥ ಸಾಧ್ಯತೆ ಇದೆಯಾ? ಇಲ್ಲ. ನವೆಂಬರ್ ಇವರು ರಿಟೈರ್ ಆಗಿ ಹೋಗ್ಬಿಡ್ತಾರೆ. ಅದಕ್ಕಿಂತ ಮಜಾ ಏನಂದರೆ, ಇನ್ನು 49 ದಿವಸ ರಜೆ ಇದೆ ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ. ಇದರಲ್ಲಿ 21 ಜನ ಜಡ್ಜ್ಗಳು ಪಾಳಿ ಮೇಲೆ ಬಂದು ವಿಚಾರಣೆ ನಡೆಸಿ ಹೋಗ್ತಾರೆ. ಆ ರೀತಿ ಇರುವಂಥ ಸಂದರ್ಭದಲ್ಲಿ ವಕ್ಫ್ ಕಾಯ್ದೆಯ ಕುರಿತಾಗಿ ಮಧ್ಯಂತರ ತಡೆಯಾಜ್ಞೆಯನ್ನು ಕೊಡಿ, ಮಧ್ಯಂತರ ಆದೇಶ ಮಾಡಿ ಅಂತ ಕಪಿಲ್ ಸಿಬಲ್ಲು, AbhishekManuSinghvi ಇಡೀ ಪಟಾಲಂ ಹೋಗಿ ಕೋರ್ಟ್ ಮುಂದಿಲ್ಲತ್ತೆ. ಕಪಿಲ್ ಸಿಬಲ್ ಸಿಗಾಕೋತಾರೆ ಸಿಗಾಕೋತಾರೆ. ನಿನ್ನೆ ನಡೆದಂಥ ವಿಚಾರಣೆಯಲ್ಲಿ ನೀವು ನಿಜವಾಗ್ಲೂ ಇದನ್ನ ಯೂಟ್ಯೂಬಲ್ಲಿ ನೋಡ್ಬೇಕಿದ್ರೆ ಇದು ಕುರಿತಾದಂಥ ಸಂಪೂರ್ಣವಾದಂಥ ವಿಚಾರಣೆಯನ್ನು ನೋಡಬೇಕು. ಏಕೆಂದರೆ ಒಂದೊಂದು ಪ್ರಶ್ನೆಯನ್ನು BR Gavai ಅವರು ಕೇಳಿದಾಗ ಉತ್ತರ ಕೊಡಲಿಕ್ಕೆ ತಡಬಡಾಯಿಸಿದ್ದು ಸ್ವತಃ ಕಪಿಲ್ ಸಿಬಲ್. ಕಪಿಲ್ ಸಿಬಲ್ ಅವರು ಯಥಾ ಪ್ರಕಾರ ವಾದವನ್ನು ಮಂಡನೆ ಮಾಡೋದೇನು, ಧಾರ್ಮಿಕ ಸ್ವಾತಂತ್ರ್ಯ ಹೊರಟು ಹೋಗುತ್ತೆ, ಅವರ ಧಾರ್ಮಿಕ ಹಕ್ಕು, ಆಮೇಲೆ ಇದನ್ನು ASI ಅವರೆಲ್ಲ ಇಟ್ಕೊಂಡ್ಬಿಟ್ರೆ ಇವರು ಮಸೀದಿನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ, 200-300 ವರ್ಷಗಳ ಹಳೆಯ ಪ್ರಾಪರ್ಟಿಗಳು, ಇದರ ನೋಂದಾವಣಿಗೆ ದಾಖಲೆ ಬೇಕು ಅಂದರೆ ಎಲ್ಲಿಂದ ಕೊಡ್ಲಿಕ್ಕೆ ಸಾಧ್ಯ? ಈ ರೀತಿಯದಾದಂಥ ಓತಪ್ರೋತವಾದಂಥ ತಳಹದಿ ಇರಲಾರ್ದಂಥ, ತಾರ್ಕಿಕತೆ ಇರಲಾರ್ದಂಥ ಆರ್ಗ್ಯುಮೆಂಟ್ ಅವ್ರದ್ದು. ಒಂದೇ ಪ್ರಶ್ನೆಯನ್ನು ಕೇಳ್ತಾರೆ ಚೀಫ್ ಜಸ್ಟಿಸ್ BR Gavai ಅವರು. ಏನಂತ? ಮುಂಚಿನ ಕಾಯ್ದೆಯಲ್ಲಿ, ಅಂದರೆ ಇದು 2025ಕ್ಕೆ ಹೊಸ ಕಾಯ್ದೆಯನ್ನು ತಿದ್ದುಪಡಿ ಮಾಡಿದ್ದಾರೆ, ವಕ್ಫ್ ಕಾಯ್ದೆ ತಿದ್ದುಪಡಿ 2025 ಇದ್ರ ಹೆಸರು ಉಮೀದ್ ಅಂತ ಹೆಸರಿಟ್ಟಿದ್ದಾರೆ ಇದಕ್ಕೆ. ಇದರ ಮುಂಚೆ ಇತ್ತಲ್ಲ, ಆವಾಗ ಪ್ರಾಪರ್ಟಿ, ವಕ್ಫ್ ಪ್ರಾಪರ್ಟಿಗಳಿದಾವಲ್ಲ, ಅದರ ನೋಂದಾವಣಿ ಆಗ್ತಿತ್ತ ಆಗ್ತಿರ್ಲಿಲ್ವ?
ಕಪಿಲ್ ಸಿಬಲ್ ಏನು ಹೇಳಬೇಕು ಅರ್ಥ ಆಗೋದಿಲ್ಲ. ಅವ್ರು ಹೇಳ್ತಾರೆ 1923ರಿಂದ ರಿಜಿಸ್ಟ್ರೇಷನ್ ಶುರು ಆಯ್ತಿದ್ರದ್ದು, 1954ರಿಂದ ಮಾಡ್ಕೊಂಡು ಹೊರಟರು. ಶಾಲ್ ಅಂತ ಹಾಕಿದ್ದಾರೆ, ವಿಲ್ ಅಂತ ಹಾಕಿಲ್ಲ. ವಿಲ್ಲು ಶಾಲು ಮಧ್ಯೆ ವ್ಯತ್ಯಾಸ ಇದೆ, ನೀವು ನೋಂದಾವಣಿ ಮಾಡಿಸ್ಬೋದು, ಮಾಡಿಸ್ದೇನೆ ಇರಬಹುದು ಅಂತ ಹೇಳಿದರು. ಅಡ್ಡಗೋಡೆ ಮೇಲೆ ದೀಪ ಇಟ್ಟಾಗೆ ಅಲ್ಲಿಗೆ ಯಾವುದೇ ಒಂದು ಪ್ರಾಪರ್ಟಿಯನ್ನು ರಿಜಿಸ್ಟರ್ ಮಾಡಿಸ್ಬೇಕಾಗಿದ್ದು ಅನಿವಾರ್ಯ ಅಂತಾಯಿತು ಅಂತ ಚೀಫ್ ಜಸ್ಟಿಸ್ ಇವ್ರ ಬಾಯಲ್ಲಿ ಹೇಳಿಸಿದರು. ಇಲ್ಲ ಸ್ವಾಮಿ, ಮಾಡಿಸ್ಬೋದು, ಮಾಡಿಸ್ತಾ ಇರ್ಬೋದು. ಅಲ್ಲ ಅಲ್ಲ, ನೋಂದಾವಣಿ ಇತ್ತ ಅಂತ ಕೇಳ್ತಾ ಇರೋದು ನಾನು, ನೋಂದಾವಣಿ ಆಗಿದಾವ? ಆವಾಗ ಅವ್ರು ಹೇಳ್ತಾರೆ, ನೋಡಿ ಒಟ್ಟು 9 ಲಕ್ಷ ಪ್ರಾಪರ್ಟಿಗಳಲ್ಲಿ 4.5 ಲಕ್ಷದಷ್ಟು ಪ್ರಾಪರ್ಟಿಗಳಿಗೆ ರಿಜಿಸ್ಟ್ರೇಷನ್ ನೋಂದಾವಣಿ ಆಗಿದೆ, ಇನ್ನು 4.5 ಲಕ್ಷಗಳು ರಿಜಿಸ್ಟ್ರೇಷನ್ ಆಗಿಲ್ಲ. ಈಗ ವಿಚಾರಣೆಯನ್ನು ಎತ್ಕೋಬೇಕು, ವಿಚಾರಣೆಯನ್ನು 3 ವಿಷಯದಲ್ಲಿ ಎತ್ಕೊಳ್ಳೋಣ ಅಂತ ಜಡ್ಜ್ ಹೇಳ್ತಾರೆ. ಆವಾಗ ಇದ್ದಕ್ಕಿದ್ದಾಗ AbhishekManuSinghvi ಎದ್ದು ನಿಲ್ತಾರೆ. ಎದ್ದು ನಿಂತು ಅವ್ರು ಹೇಳ್ತಾರೆ, ಇದನ್ನು ನೀವು ಪೀಸ್ ಮೀಲ್ ಹಿಯರಿಂಗ್ ಮಾಡೋ ಹಾಗಿಲ್ಲ. ಪೀಸ್ ಮೀಲ್ ಹಿಯರಿಂಗ್ ಅಂದ್ರೆ ಏನು? ತುಂಡು ತುಂಡಾಗಿ ಇದರ ವಿಚಾರಣೆಯನ್ನು ಮಾಡಬೇಡಿ. ಅವಾಗ JusticeBRGavai ಅವರು ಒಂದು ಮಾತು ಹೇಳ್ತಾರೆ, ಆ ಮಾತನ್ನು ಕೇಳಬೇಕು ನೀವು, ನಿಜವಾಗ್ಲೂ ಸಂತೋಷ ಪಡ್ತೀರಿ. ಏನಂದರೆ ನೋಡಿ, ಇದರ ಸಂವಿಧಾನಾತ್ಮಕವನ್ನು ನಾವು ಸಂವಿಧಾನಾತ್ಮಕತೆಯನ್ನು ಪ್ರಶ್ನೆ ಮಾಡಲಿಕ್ಕೆ ನಾವು ಆಗೋದಿಲ್ಲ. ಈಗ ಕಾನ್ಸ್ಟಿಟ್ಯೂಷನಲೈಸೇಷನ್ ಅನ್ನು ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ. ಏಕೆಂದರೆ ಲೋಕಸಭೆಯಲ್ಲಿ ಪಾಸ್ ಆಗಿದೆ, ರಾಜ್ಯಸಭೆಯಲ್ಲಿ ಪಾಸ್ ಆಗಿದೆ, ಜಂಟಿ ಸಮಿತಿಯಲ್ಲಿ ಚರ್ಚೆ ಆಗಿದೆ, ರಾಷ್ಟ್ರಪತಿಯವರು ಅಂಕಿತ ಹಾಕಿದ್ದಾರೆ. ಇದು ಏನಾದರೂ ಇದೆಲ್ಲದರಲ್ಲಿಯೂ ಭಾರಿ ಅಸಂವಿಧಾನಿಕವಾದಂಥ ವಿಚಾರಗಳಿದ್ದಾಗ ಮಾತ್ರ ನಾವು ಅದರ ಮೇಲೆ ಆರ್ಡರ್ಗಳನ್ನು ಕೊಡ್ಬೋದು, ರೂಲಿಂಗ್ ಕೊಡ್ಬೋದೇ ವಿನಃ ನೀವು ಹೇಳ್ದಂಗೆ ಎದುರುಗಡೆ ನಿಂತು ಇದು ಮುಂದುವರಿಬಾರ್ದು, ತಡೆಯಾಜ್ಞೆ ಕೊಡಿ, ಇಂಟೀರಿಯಂ ಆರ್ಡರ್ ಮಾಡಿ ಅಂದರೆ ಮಾಡ್ಲಿಕ್ಕಾಗೋದಿಲ್ಲ ಇದಕ್ಕೆ ಅಂತ ಹೇಳ್ತಾರೆ. ಆವಾಗ ಇಬ್ಬರು ಟುಸ್ ಆಗ್ಬಿಡ್ತಾರೆ. ಸುಮಾರು 5 ಜನ ಅವ್ರ ಕಡೆ ವಕೀಲರು ನಿಂತಿರ್ತಾರೆ. ಈ ಕಡೆ ಯಥಾ ಯಥಾ ಪ್ರಕಾರ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಇರ್ತಾರೆ, ವಿಷ್ಣು ಶಂಕರ್ ಜೈನ್ ಇರ್ತಾರೆ. ಯಾವ ಮಾತುಗಳನ್ನು ತುಷಾರ್ ಮೆಹ್ತಾ ಹೇಳಬೇಕು ಆ ಮಾತುಗಳನ್ನ JusticeBRGavai ಅವರೇ ಕೇಳ್ತಾರೆ. ನಿಮ್ಮ ಸಮಸ್ಯೆ ಏನು ಅಂತ ಕೇಳ್ತಾರೆ BR Gavai ಅವರು ಕಪಿಲ್ ಸಿಬಲ್ಗೆ. ಕಪಿಲ್ ಸಿಬಲ್ ಅವರು ಹೇಳ್ತಾರೆ, ನೋಡಿ ಸ್ವಾಮಿ, ಒಬ್ಬ ವ್ಯಕ್ತಿ ವಕ್ಫ್ಗೆ ದಾನ ಕೊಡಬೇಕು ಅಂತಂದರೆ ಆತ 5 ವರ್ಷ ಮುಸಲ್ಮಾನನಾಗಿರಬೇಕು ಅಂತ ಇವರು ತಿದ್ದುಪಡಿಯನ್ನು ಮಾಡಿದ್ದಾರೆ. ನಮ್ಮ ರಕ್ತದಲ್ಲಿಯೇ ವಕ್ಫ್ ದಾನ ಅಂತ ಇದೆ. ನೋಡಿ, ಈ ದೇಶದ ಎಲ್ಲ ಧರ್ಮೀಯರಲ್ಲಿ ವಕ್ಫ್ಗೆ ದಾನ ಕೊಡುವುದು ರಕ್ತದಲ್ಲೇ ಇದೆ ಅಂತ, DNAನಲ್ಲೇ ಇದೆ ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿ ಡೆತ್ ಬೆಡ್ಡಲ್ಲಿದ್ದರೆ ಆತ ಹೋಗುವಾಗ ದಾನ ಮಾಡಬೇಕು, ಆತ 5 ವರ್ಷದಿಂದ ಮುಸಲ್ಮಾನ್ ಆಗಿದ್ದಾನ ಅಂತ ಸರ್ಟಿಫಿಕೇಟ್ ತರಕ್ಕಾಗತ್ತಾ ಅನ್ನುವಂಥ ಪ್ರಶ್ನೆ ಎತ್ತಾರೆ. ಅದಕ್ಕೆ JusticeBRGavaiಗೆ ಹೇಳ್ತಾರೆ, ಒಬ್ಬ ವ್ಯಕ್ತಿ ತನ್ನ ಧರ್ಮವನ್ನು ತಾನು ಹೇಳ್ಕೊಳ್ಳಿಕ್ಕೆ ಏನು ಸಮಸ್ಯೆ? ಇದ್ದಕ್ಕಿದ್ದ ಹಾಗೆ ಮತಾಂತರಾಗಿ ಒಬ್ಬ ವ್ಯಕ್ತಿ ಯಾಕೆ ಆ ರೀತಿ ವಕ್ಫ್ ದಾನ ಮಾಡ್ತಾನೆ? ಆ ಪ್ರಶ್ನೆಗೆ ಉತ್ತರ ಹೇಳಿ ಅಂತ ಕೇಳ್ತಾರೆ. ಎರಡನೇ ವಿಷಯ ಬರುತ್ತೆ, ಯಾವುದು? ಮುಸಲ್ಮಾನೇತರರು ಕಮಿಟಿಯಲ್ಲಿರೋದು ಎಷ್ಟು ಮಟ್ಟಿಗೆ ಸರಿ?
ಅವಾಗ ಅವ್ರು ಹೇಳ್ತಾರೆ, ಹಿಂದೂ ದೇವಾಲಯ ಬೇಕಾದಷ್ಟು ದೇವಾಲಯಗಳಲ್ಲಿ ಹಿಂದೂಯೇತರರು ಧರ್ಮದರ್ಶಿಗಳಾಗಿದ್ದು, ಟ್ರಸ್ಟ್ ಮೆಂಬರ್ ಆಗಿದ್ರು, ಅಡ್ಮಿನಿಸ್ಟ್ರೇಟರ್ ಆಗಿದ್ದು, ಬೇರೆ ಬೇರೆ ಅಂತ ಬೇಕಾದಷ್ಟು ವಿಷಯಗಳಿದ್ದಾವೆ. ಎರಡನೇದಾಗಿದ್ದು ದೇವಾಲಯದ ಪ್ರಶ್ನೆ ಅಲ್ಲ, ವಕ್ಫ್ ಬೋರ್ಡ್ನ ಪ್ರಶ್ನೆ. ಇದು ಆಡಳಿತ ಮಂಡಳಿ. ಇದು ಯಾವಾಗಲೂ ಮಂದಿರ ಮತ್ತು ಮಸೀದಿ ಅವು ಎರಡನ್ನ ಕಂಪೇರ್ ಮಾಡಬೇಕು. ಮದರ್ಸಾ ಮತ್ತು ವೇದಶಾಲೆ ಅದ್ರ ಬಗ್ಗೆ ಕಂಪ್ಯಾರಿಸನ್ ಮಾಡಬೇಕು. ನೀವು ಮಂದಿರವನ್ನು ತೆಗೆದುಕೊಂಡು ಹೋಗಿ ಇದಕ್ಕೆ ಯಾಕೆ ನೀವು ಕನೆಕ್ಟ್ ಮಾಡ್ತಾ ಇದ್ದೀರಾ, ವಕ್ಫ್ ಬೋರ್ಡ್ಗೆ ಯಾಕೆ ಕನೆಕ್ಟ್ ಮಾಡ್ತಾ ಇದ್ದೀರಾ, ಇತರ ಧರ್ಮೀಯರು ಬರಬಾರ್ದು ಅಂತ ಎಲ್ಲಿದೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ ಅಲ್ಲಿ. ಅದಾದ್ಮೇಲೆ ಹೇಳ್ತಾರೆ, ನೋಡಿ ಸ್ವಾಮಿ, ASI archaeological survey of ಇಂಡಿಯಾದವರ ಸುಪರ್ದಿಗೆ ಯಾವುದಾದ್ರೂ ಒಂದು ಕಟ್ಟಡ ಹೋಗ್ಬಿಟ್ರೆ ಅದು ತನ್ನ ಧಾರ್ಮಿಕ ಸ್ವರೂಪವನ್ನು ಕಳ್ಕೊಂಡ್ಬಿಡುತ್ತೆ ಅಂತ ಕಪಿಲ್ ಸಿಬಲ್ ಹೇಳ್ತಾರೆ. ಆವಾಗ ಸ್ವತಃ JusticeGavai ಅವರು ಹೇಳ್ತಾರೆ, ನಾನೇ ಬೇಕಾದಷ್ಟು ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದೀನಿ, ಖಜುರಾಹೋದಲ್ಲಿ ಒಂದು ದೇವಸ್ಥಾನ ಇದೆ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕಂಟ್ರೋಲಲ್ಲಿರೋದು, ಅಲ್ಲಿ ಪೂಜೆ ಪುನಸ್ಕಾರಗಳೆಲ್ಲ ನಡೀತಾ ಇದ್ದಾವೆ. ನೀವು ಬೋಧಗಯಾಗ ಹೋದರೆ ಬೋಧಗಯಾದಲ್ಲಿ ಬೌದ್ಧರು ಬರ್ತಾರೆ, ಹಿಂದೂಗಳು ಬರ್ತಾರೆ, ಆ ರೀತಿ ನೀವು ಹೇಳಲಿಕ್ಕೆ ಆಗೋದಿಲ್ಲ ಅಂತಾರೆ. ಅದಾದಮೇಲೆ ಕಪಿಲ್ ಸಿಬಲ್ ವಾದ ಏನಪ್ಪ ಅಂತಂದರೆ, ನೋಡಿ ಇದಕ್ಕೆ ಮಸೀದಿಗಳಿಗೆ ಯಾರು ಬಂದು ಹರಕೆ ತೀರಿಸೋದಿಲ್ಲ, ಹಿಂದೂ ದೇವಸ್ಥಾನಗಳಿಗಾದರೆ ಹರಕೆ ತೀರಿಸುವಂಥ ವ್ಯವಸ್ಥೆ ಇದೆ, ಮಸೀದಿಗಳಿಗೆ ಯಾರೂ ಹರಕೆ ತೀರಿಸೋದಿಲ್ಲ, ಆದ್ದರಿಂದ ವಕ್ಫ್ ಬೋರ್ಡ್ ಅಂತ ಮಾಡಿರೋದ್ರಿಂದ ಅದರ ದುಡ್ಡಿನಲ್ಲಿ ಧಾರ್ಮಿಕ ಕೆಲಸ ಮಾಡಬಹುದು, ಆದ್ದರಿಂದ ಅನುಮತಿ ಮಾಡಿಕೊಡ್ಬೇಕು, ಅದಕ್ಕೆ ವಕ್ಫ್ನ ಆಸ್ತಿ ಮೇಲೆ ಕಣ್ಣಿಡಬಾರ್ದು. ಅವಾಗ ಹೇಳ್ತಾರೆ, ಯಾರು ಹೇಳಿದ್ರು ನಿಮಗೆ ದಾನ ಮಾಡೋದಿಲ್ಲ ಅಂತ? ನಿಮ್ಗೆ ಯಾರು ಹೇಳಿದ್ರು? ಬನ್ನಿ, ಎಷ್ಟು ದರ್ಗಾಗಳಲ್ಲಿ ದಾನಗಳು ಬಂದಿದೆ ನಾನು ತೋರಿಸ್ತೀನಿ. ಇಲ್ಲ ದರ್ಗಾ ವಿಷಯ ಹೇಳಬೇಡಿ, ಮಸೀದಿ ವಿಷಯ ಹೇಳಿ. ಇಲ್ಲ ಆ ಧರ್ಮದಲ್ಲಿಯೂ ಬೇಕಾದ ಹಾಗೆ ಆ ರೀತಿ ಹರಕೆ ತೀರಿಸುವಂಥ ವ್ಯವಸ್ಥೆ ಇದೆ, ಆ ರೀತಿ ಎಲ್ಲ ಮಾತಾಡಬೇಡಿ. ಅದಾದಮೇಲೆ ಬರುತ್ತೆ ಈ ಮುತುವಲ್ಲಿಗಳಿಗೆ ಶಿಕ್ಷೆಯನ್ನು ಕೊಡೋದು, 6 ತಿಂಗಳ ಶಿಕ್ಷೆ. ಮುತುವಲ್ಲಿ ಅಂದರೆ ಮ್ಯಾನೇಜರು. ಇದೇನಿದು ಈ ರೀತಿಯಾಗಿ ಮಾಡಿದ್ದಾರೆ, ಮುತುವಲ್ಲಿ ಯಾರಾದರೂ ಇದನ್ನು ಮಾಡಿದರೆ, ತಪ್ಪು ಮಾಡಿದರೆ ಆತನಿಗೆ ಶಿಕ್ಷೆ ಅಂತ ಕಾನೂನನ್ನು ತಿದ್ದುಪಡಿ ಮಾಡಿದ್ದಾರೆ ಮೋದಿ ಸರ್ಕಾರದಲ್ಲಿ. ಆವಾಗ ಹೇಳ್ತಾರೆ, ನೋಡಿ ಸ್ವಾಮಿ, ಯಾವುದೇ ಒಬ್ಬ ವ್ಯಕ್ತಿ ದಂಡಾರ್ಹ ಅಪರಾಧ ಮಾಡಿದರೆ ಶಿಕ್ಷೆ, ಅದು ಅಂದರೆ ಯಾವ ತಪ್ಪು ಮಾಡಿದ ಅಪರಾಧವನ್ನು ಎಸಗಿದ ಸಂದರ್ಭದಲ್ಲಿ ಆತನಿಗೆ ಶಿಕ್ಷೆ ಕೊಡೋದು ಭಾರತದ ಕಾನೂನಿನಲ್ಲಿ ಇರುವಂಥ ವ್ಯವಸ್ಥೆ. ಆ ಕಾನೂನಿನ ಹೊರತಾಗಿ ಯಾಕಿರಬೇಕು ಅಂತ ತುಷಾರ್ ಮೆಹ್ತಾ ಅವರು ಕೇಳ್ತಾರೆ. ಅದಾದ ಮೇಲೆ ಇನ್ನೊಂದು ಪ್ರಶ್ನೆಯನ್ನು ಎತ್ತವ್ರು ಇವರು. ಏನಂತಂದರೆ, ಈ ಪ್ರಕರಣಗಳು ಇನ್ನು ಮುಂದೆ ಸರ್ಕಾರಿ ಕಚೇರಿಗಳಲ್ಲಿ ಇದರ ಪ್ರಕರಣಗಳು ಅಸಿಸ್ಟೆಂಟ್ ಕಮಿಷನರು, ತಹಶೀಲ್ದಾರು, ಕೋರ್ಟು ಇದರಲ್ಲಿ ವ್ಯಾಜ್ಯವನ್ನು ತೀರಿಸಬೇಕು ಅಂತಾಗತ್ತೆ. ಹಾಗಾಗೋದ್ರಿಂದ ವಕ್ಫ್ನ ಇದು ಹೊರಟು ಹೋಗತ್ತೆ, ಅದರ ಮಹತ್ವ ಹೊರಟು ಹೋಗತ್ತೆ, ಅವರು ತಮಗೆ ತಿಳಿದ ಹಾಗೆ ಏಕಪಕ್ಷೀಯವಾಗಿ ತೀರ್ಮಾನ ಮಾಡ್ತಾರೆ ಅಂತ ಕಪಿಲ್ ಸಿಬಲ್ ಹೇಳ್ತಾರೆ. ಅದಕ್ಕೆ ತುಷಾರ್ ಮೆಹ್ತಾ ಹೇಳ್ತಾರೆ, ನೋಡಿ, ಈ ದೇಶದ ಕಾನೂನಿನಲ್ಲಿ ಯಾವುದೇ ಒಂದು ವ್ಯಾಜ್ಯ ಆದ ಸಂದರ್ಭದಲ್ಲಿ ಅದಕ್ಕೆ ರೆವೆನ್ಯೂ ಇಲಾಖೆ ಅಂತ ಇದೆ ಮತ್ತು ಈ ದೇಶದಲ್ಲಿ ಕೋರ್ಟ್ ಅಂತಿದೆ, ಅಲ್ಲಿಯೇ ತೀರ್ಮಾನ ಆಗಬೇಕೇ ವಿನ ನಿಮ್ಮದೇ ಟ್ರಿಬ್ಯುನಲ್ ಮಾಡಿಕೊಂಡು ನೀವು ಅದನ್ನ ನಡೆಸ್ಲಿಕ್ಕೆ ಆಗೋದಿಲ್ಲ. ಅದನ್ನು ಬದಲಾವಣೆ ಮಾಡಲಿಕ್ಕೆ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿರೋದು. ಆದ್ದರಿಂದ ಅಧಿಕಾರಿಗಳು ಮಾಡಿದರೆ ಏಕಪಕ್ಷೀಯ ಆಗತ್ತೆ ಅಂತ ಆಲೋಚನೆ ಮಾಡೋದು ತಪ್ಪವರು ಕಪಿಲ್ ಸಿಬಲ್ ಅವರು. ಆ ರೀತಿಯದಾದಂಥ ಯಾವುದೇ ಧೋರಣೆ ಇರೋದಿಲ್ಲ. ಎರಡನೇದು ಇನ್ನೊಂದು ವಿಚಾರ ಬರುತ್ತೆ, ವಕ್ಫ್ ಬೈ ಯೂಸರ್ ಅಂತ.
ಒಂದನೇ ದಿವಸದಿಂದ ಇವ್ರು ಹಿಡ್ಕೊಂಡಿರೋದು ವಕ್ಫ್ ಬೈ ಯೂಸರ್ ಬಗ್ಗೆ. ವಕ್ಫ್ ಬೈ ಯೂಸರ್ ಅಂತಿರೋದನ್ನು ಇವ್ರು ತೆಗೆದು ಹಾಕ್ತಾ ಇದ್ದಾರೆ. ಅವಾಗ ತುಷಾರ್ ಮೆಹ್ತಾ ಅವರು ಹೇಳ್ತಾರೆ, ಅಲ್ಲ ಸ್ವಾಮಿ, ಒಂದು ಆಸ್ತಿಯನ್ನು ನನ್ನ ಆಸ್ತಿ ಅಂತ ಹೇಳಿದ ತಕ್ಷಣ ಅವನ ಆಸ್ತಿ ಮಾಡಿಕೊಂಡು ಆತ ಬಳಸಿದಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಅದು ದಾನದ ಆಸ್ತಿ ಅಂತ ತಿಳ್ಕೊಂಡ್ಬಿಟ್ರೆ ಎಷ್ಟು ಜನ ಅನ್ಯಾಯವಾಗಿ ತಮ್ಮ ಆಸ್ತಿಗಳನ್ನ ಕಳ್ಕೊಬೇಕಾಗತ್ತೆ. ಈ ದೇಶದಲ್ಲಿ ಎಲ್ಲ ಆಸ್ತಿಗಳಿಗೂ ಯಾರೋ ಒಬ್ಬ ವಾರಸ್ದಾರ ಇರ್ತಾನೆ, ಇಲ್ಲ ಅಂದ್ರೆ ಅದು ಸರ್ಕಾರಿ ಆಸ್ತಿಯಾಗಿರುತ್ತೆ. ಒಂದು ಹೊಲ ಇದ್ರೆ ಆ ಹೊಲಕ್ಕೊಬ್ಬ ವಾರಸ್ದಾರ ಇರ್ತಾನೆ, ಓನರ್ ಅಂತ ಇರ್ತಾನೆ. ಅದ್ರ ಹಿಂದೆ ಅದನ್ನು ಕೊಟ್ಟವನು ಯಾರು ಅಂತ ಇರ್ತಾನೆ. ಪಿತ್ರಾರ್ಜಿತ ಇದ್ರೆ ಪಿತ್ರಾರ್ಜಿತ ಆಸ್ತಿ ಅಂತ ಇರುತ್ತೆ. ಒಂದು ಜಾಗ ಖಾಲಿ ಜಾಗ ಇದ್ರೆ ಅದು ಸರ್ಕಾರಿ ಆಸ್ತಿ ಅಂತ ಕನ್ಸಿಡರ್ ಮಾಡಲಾಗತ್ತೆ. ಹಾಗಿರುವಾಗ ವಕ್ಫ್ ಬೈ ಯೂಸರ್ ಅಂತ ಹೇಳಿದಾಗ, ವಕ್ಫ್ ಬೈ ಯೂಸರ್ ಅಂದ್ರೆ ಬಾಯಿ ಬಂದ ಹಾಗೆ ಯಾರ್ದು ಆಸ್ತಿ ಬೇಕು ಯಾರ್ದು ಅಂತ ಅಂದ್ಬಿಟ್ರೆ, ಇದಕ್ಕೆ ಯಾರೋ ಇದಕ್ಕೆ ದಾತ ಇಲ್ಲ, ಇದ್ರ ಹಿಂದಿಲ್ಲ ಮುಂದಿಲ್ಲ ಅಂತಂದ್ರೆ ಇದನ್ನು ಲೆಕ್ಕಕ್ಕೆ ತಗೊಳ್ಳೋದು ಹೇಗೆ ಬರುತ್ತೆ? ಆದ್ದರಿಂದ ಇದು ವಕ್ಫ್ ಬೈ ಯೂಸರ್ ಅನ್ನುವುದನ್ನು ತಿದ್ದುಪಡಿ ಮಾಡಿ ಈಗ ಅದನ್ನು ನೋಂದಾವಣಿಯಾಗಿದ್ದರೆ ಮಾತ್ರ, ದಾನ ಕೊಟ್ಟ ವ್ಯಕ್ತಿ ಯಾರಿಗೆ ದೇಣಿಗೆ ಕೊಡ್ತಾ ಇದ್ದಾರೋ ಅದನ್ನು ನೀವು ನೋಂದಾವಣಿ ಮಾಡಿದರೆ ಮಾತ್ರ ಆ ಆಸ್ತಿಯನ್ನು ವಕ್ಫ್ ಆಸ್ತಿ ಅಂತ ಕನ್ಸಿಡರ್ ಮಾಡಬೇಕು ಅಂತ ಈ ಕಾಯ್ದೆಯಲ್ಲಿ ತಿದ್ದುಪಡಿ ಮಾಡಲಾಗಿದೆ. ಅದರ ಮಾಹಿತಿಯನ್ನು ತಮ್ಮೆದುರಿಗೆ ಕೊಟ್ಟಿದ್ದೇನೆ. ಇದನ್ನು ಹೇಗೆ ಮಿಸ್ಯೂಸ್ ಮಾಡಲಾಗಿದೆ ಅನ್ನುವುದರ ದಾಖಲಾತಿಗಳನ್ನ ಕೂಡ ಇಟ್ಟಿದ್ದೇವೆ ಅಂತ. ಇಷ್ಟು ಹೇಳಿದ ಮೇಲೆ ಕೊನೆಗೆ ಜಸ್ಟಿಸ್ ಹೇಳ್ತಾರೆ, ನೋಡಿ, ಈ ಪ್ರಕರಣ ಭಾಳ ಕ್ಲಿಷ್ಟಕರವಾಗಿದೆ, ಒತ್ತಡದಿಂದ ಕೂಡಿದಂಥದ್ದಿದೆ. ಇದು ಸಂವಿಧಾನಾತ್ಮಕವಾಗಿ ಸಂಸತ್ತಿನಲ್ಲಿ ಮಂಡಿಸಿದ ಬಿಲ್ ಆಗಿರುವುದರಿಂದಾಗಿ ಮತ್ತು ಮೇಲ್ನೋಟಕ್ಕೆ ಇದರಲ್ಲಿ ಯಾವುದೇ ರೀತಿಯ ಲೋಪಗಳು ಕಾಣದೇ ಇರುವುದರಿಂದಾಗಿ ಇದರ ಮೇಲೆ ಯಾವುದೇ ರೀತಿಯಾದಂಥ ಮಧ್ಯಂತರ ಆದೇಶವನ್ನು ಕೊಡಲಿಕ್ಕಾಗೋದಿಲ್ಲ, ತಡೆಯಾಜ್ಞೆಯನ್ನು ತಾತ್ಕಾಲಿಕ ತಡೆಯಾಜ್ಞೆ ಕೊಡಲಿಕ್ಕಾಗೋದಿಲ್ಲ. ಇದು ಮುಂದೆ ಬೆಂಚಿನಲ್ಲಿ ವಿಚಾರಣೆ ಆದ ಮೇಲೆ ಇದರ ಕುರಿತಾದ ತೀರ್ಪು ಕೊಡೋಣ, ಇದರ ವಿಚಾರಣೆ ಯಥಾ ಪ್ರಕಾರ ನಡೆಯಲಿ. ಅಲ್ಲಿಗೆ ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್, ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಯಥಾ ಪ್ರಕಾರ ನಡೀತಾ ಇರುತ್ತೆ. ಇಲ್ಲಿ ಬುಲ್ಡೋಸರ್ ಹಚ್ಚಿ ಹೇಗೆ ಅಹಮದಾಬಾದ್ನಲ್ಲಿ ಇವತ್ತು ಕೆಡವಿದ್ರು ನೋಡಿ, ಆ ರೀತಿ ಕೆಡವುವ ಕಾರ್ಯಕ್ರಮಗಳು ಶುರು ಆಗ್ತವೆ. ಯಾವ NarendraModi ಸಂಕಲ್ಪ ಮಾಡಿ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಬೇಕು ಅಂತ ಜೇನುಗೂಡಿನಲ್ಲಿ ಕೈ ಇಟ್ಟರಲ್ಲ, ಅವತ್ತೇ ಅವರಿಗೆ ಗೊತ್ತಿರತ್ತೆ ಮುಂದೆ ಇದರ ಕುರಿತಾಗಿ ಬಹಳಷ್ಟು ಈ ರೀತಿಯಾದಂಥ ಪ್ರತಿಕೂಲವಾದಂಥ ಘಟನೆಗಳು ನಡೀತವೆ ಅಂತ. ಅದನ್ನು ಮೀರಿಯೂ ಈ ದೇಶದಲ್ಲಿ ಒಂದು ಚರಿತ್ರಾರ್ಹ ಕೆಲಸವನ್ನು NarendraModi ಮಾಡಿದ್ದಾರೆ. ಅದಕ್ಕೆ ಕೋರ್ಟ್ ಕೂಡ ಇವತ್ತು ಸಾಥ್ ಕೊಟ್ಟಿದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.